ಒಂದು ಸರ್ಕಾರದಲ್ಲಿ ನಾನು ಸರ್ಕಾರದಲ್ಲಿ ಏನಂತಂದರೆ ದುಡ್ಡಿಲ್ಲ ಅಂತ ಹೇಳ್ತಾರೆ ಮೇಡಮ್. ಕೆಲವೊಂದು ಟೈಮಲ್ಲಿ ಫೈನಾನ್ಷಿಯಲ್ ಡಿಪಾರ್ಟ್ ನಾನು ಅಧಿಕಾರಿಗಳ ಹತ್ರ ಹೋದಾಗ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಕೊಟ್ಟಿಲ್ಲ ಅಪ್ರೂವಲ್ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಮೇಡಮ್. ಇಲ್ಲಿ ಎಲ್ಲಿ for example K P S ಸಿಯಲ್ಲಿ ಏನು ರೆಕ್ರೂಟ್ಮೆಂಟ್ ಬಾಡಿ, ಅದು ರೆಕ್ರೂಟ್ಮೆಂಟ್ ಬಾಡಿ ಅದರಲ್ಲೇ ನಿಮಗೆ ಎಷ್ಟೋ ಹುದ್ದೆ ಖಾಲಿ ಇದ್ದಾವೆ. ಗ್ರೂಪ್ ಸಿ ಮತ್ತು group D, group B exams ಹುದ್ದೆಗಳು ಆ ರೆಕ್ರೂಟ್ಮೆಂಟ್ ಎಲ್ಲಿ ರೆಕ್ರೂಟ್ ಮಾಡ್ತಾರೋ ಅಲ್ಲೇ ಖಾಲಿ ಇದ್ದಾವೆ. ಮತ್ತು ವಿಧಾನಸೌಧದಲ್ಲೇ ಸಾವಿರಾರು ಹುದ್ದೆ ಖಾಲಿ ಇದ್ದಾವೆ ಮೇಡಮ್. ಇವರು ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ದುಡ್ಡಿಲ್ಲ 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 ಅಂತ ಹೇಳ್ತಾರೆ ಮೇಡಮ್. ಇವರು ಸ್ಯಾಲ್ರಿಗೆ ಎಮ್ ಎಲ್ ಎ ಎಮ್ ಪಿಗಳು ಸ್ಯಾಲ್ರಿಗಳು, ಮಿನಿಸ್ಟರ್ ಸ್ಯಾಲ್ರಿಗಳು ಏನಿದೆ, ಅಸೆಂಬ್ಲಿಲಿ ನೀವು ಬಿಲ್ ಪಾಸ್ ಮಾಡಿಕೊಂಡು ಡಬಲ್ ಸ್ಯಾಲ್ರಿ ಮಾಡ್ಕೊತೀರಾ, ನಿಮಗೆ ಮಾತ್ರ ದುಡ್ಡಿದೆ. ವಿದ್ಯಾರ್ಥಿಗಳು ನೇಮಕಾತಿ ಮಾಡ್ಕೊಳೋದಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ ಅಂತಂದರೆ ನೀವು ಸರ್ಕಾರ ಯಾಕೆ ನಡೆಸ್ತೀರಾ? ಎಲ್ಲ ರಾಜೀನಾಮೆ ಕೊಟ್ಟು ಹೋಗಿ, ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂತಂದರೆ ನೀವು ಮೇಡಮ್ ಇಲ್ಲಿ ಗ್ಯಾರಂಟೀಸ್ ಕೊಡ್ತೀರಾ, ಅದು ವಾಪಸ್ ತೊಗೊಳಕ್ಕಾಗಲ್ಲ ಅಂತ ಎಲ್ಲ ಜನತೆಗೂ ಎಲ್ಲರಿಗೂ ಗೊತ್ತಿದೆ. ಆದರೆ ಯಾರಿಗೆ ತಲುಪಿಸ್ಬೇಕು, ಯಾರಿಗೆ ಗ್ಯಾರಂಟಿ ಕೊಡಬೇಕು ಅವರಿಗಷ್ಟೇ ಕೊಡಿ, ಯಾರಿಗೆ ಯಾರಿಗೆ ನೀಡಿದೆ ಅವರಿಗಷ್ಟೇ ಗ್ಯಾರಂಟಿ ಕೊಡಿ. ಅದರಲ್ಲಿ ಒಂದು more than fifty percent madam, more than fifty percent ಯಾರಿಗೆ ಗ್ಯಾರಂಟೀಸ್ ಬೇಡ ಅವರಿಗೆಲ್ಲ ಇವತ್ತು ತೊಗೊತಾ ಇದ್ದಾರೆ. ಅಲ್ಲ, ನಿನಗೂ ಫ್ರೀ, ನನಗೂ ಬಿ ಫ್ರೀ, ನಿಮ್ಮ ಹೆಂಡ್ತಿಗೂ ಫ್ರೀ, ಅವ್ರ ಹೆಂಡ್ತಿಗೂ ಫ್ರೀ ಅಂತ ಅಂದ್ಬಿಟ್ರೆ ಎಲ್ಲಿಂದ ತೊಗೊಂಬರೋದು ಮೇಡಮ್? ಇದು ಸರ್ಕಾರ ನಾವು ಕಟ್ತಾ ಇರೋ ನಾವು ಕಟ್ತಾ ಇರೋ ಟ್ಯಾಕ್ಸು. ವಿದ್ಯಾರ್ಥಿಗಳು ಇವತ್ತು ಒಂದು ಬಜೆಟ್, ಈ ಒಂದು ಕಾಂಪಿಟೇಟಿವ್ ಹಬ್ಬಲ್ಲಿ ಎವ್ರಿ ಇಯರ್ ಒಂದು ಬಜೆಟ್ ಹೋಗ್ತಾ ಇದೆ ಮೇಡಮ್. ಇಲ್ಲಿ ಕನ್ ಇದೊಂಥರ ಕನ್ಸಿಸ್ಟೆನ್ಸಿಯಲ್ಲಿ ಒಂದು ಬಜೆಟ್ ಕ್ರಿಯೇಟ್ ಆಗ್ತಾ ಇದೆ. ಅವ್ರ ಅಪ್ಪ ಅಮ್ಮ ದುಡ್ದು ದುಡ್ಡೆಲ್ಲ ಇಲ್ಲಿ ತೊಗೊಂಡು ಇಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಲಕ್ಷಾಂತರ ವಿದ್ಯಾರ್ಥಿಗಳು. ಇವರು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿಲ್ಲ ಅಂತಂದರೆ what is the use? For example ನೋಡಿ ಮೇಡಮ್, ನೀವೇ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ Karnataka T ವಿಲಿ ಅಂತಂದರೆ, ನೀವು ತಿಂಗಳೇ ಪೂರ್ತಿ ಕೆಲಸ ಮಾಡಿದ್ಮೇಲೆ ನಿಮಗೆ ತಿಂಗ್ಳಿಗೆ ಸ್ಯಾಲ್ರಿ ಕೊಟ್ಟರೆ ತಾನೇ ಮೇಡಮ್ ನೀವು ಹಿಂಗೆ ನೀವು ನೆಕ್ಸ್ಟ್ ಸಸ್ಟೈನ್ ಆಗೋದು, ನೀವು ಕಂಟಿನ್ಯೂಷನ್ ಇಲ್ಲಿ ಬರೋದು. ಇವ್ರು ನೇಮಕಾತಿನೇ ಮಾಡಿಲ್ಲ ಅಂತ ಅಂದರೆ ವರ್ಷಾನುಗಟ್ಲೆ ಈಗ ವರ್ಷ ಪೂರ್ತಿ ಓದಿ what is the use? ಏನು ಮಾಡ್ಬೇಕು ಮೇಡಮ್ ಅದನ್ನು? ಈಗ ಒಂದು ವರ್ಷ ಕಂಟಿನ್ಯೂಸ್ ಆಗಿ ಓದ್ತೀನಿ ಅಂದರೆ ಆ ಎಜುಕೇಷನ್ ಎಲ್ಲಿ ಏನಕ್ಕೆ ಓದ್ತಾ ಇದ್ದೀವಿ? ಒಂದು ಎಂಡ್ ಇದಿರಬೇಕಲ್ಲ ಮೇಡಮ್, ಒಂದು ಪರ್ಪಸ್ ಇರಬೇಕು. ಯಾವುದೋ ಒಂದು ಲೈಫ್ ಅಂದ್ರೆ ಒಂದು ಪರ್ಪಸ್ ಇರುತ್ತೆ. ಆ ಪರ್ಪಸ್ ಇಟ್ಕೊಂಡು ಓದ್ತಾ ಇರ್ತಾರೆ, ಏನೋ ಸರ್ವ ಸಮಾಜಕ್ಕೆ ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸರ್ಕಾರದಲ್ಲಿ ಒಂದೊಂದು ಡಿಪಾರ್ಟ್ಮೆಂಟಲ್ಲಿ more than fifty percent vacant ಖಾಲಿ ಹುದ್ದೆ ಇದ್ದಾವೆ ಪ್ರತಿ ಡಿಪಾರ್ಟ್ಮೆಂಟಲ್ಲಿ. ಒಬ್ಬೊಬ್ಬರಿಗೆ ಒಂದೊಂದು, for example food and civil ಸಪ್ಲೈದು ಒಂದು ಗೋಡನ್ ಕೊಡೋ ಜಾಗದಲ್ಲಿ ಒಂದು ಆಫೀಸರ್ಸ್ಗೆ ಮ್ಯಾನೇಜ್ಮೆಂಟ್ ಮ್ಯಾನೇಜರ್ಗೆ ಮೂರು ನಾಲ್ಕು ಗೋಡನ್ ಕೊಟ್ಬಿಟ್ಟು ಆ ಮ್ಯಾನೇಜರ್ ಹತ್ರ ಒಬ್ಬೊಬ್ಬರ ಹತ್ರ ಐದೈದು ಲಕ್ಷ ದುಡ್ಡು ಇಸ್ಕೊತಾರೆ ಮೇಡಮ್ ಅಲ್ಲಿರೋ ಕಮಿಷನರ್ಸು, ಅಲ್ಲಿರೋ ಅಧಿಕಾರಿಗಳು, ಮೇಲಧಿಕಾರಿಗಳು. ನಾನೇ ಹೇಳಿದ್ದೀನಿ ಮೇಡಮ್, ನಾನೇ ಕಂಪ್ಲೇಂಟ್ ಮಾಡಿದ್ದೀನಿ. ಕಂಪ್ಲೇಂಟ್ ಮಾಡಿದ ಕೂಡಲೇ ಎಚ್ ಕೆ ಇದು ಕೆ ಎಚ್ ಮುನಿಯಪ್ಪ ಅವರು ಅವ್ರನ್ನ ಕಮಿಷನರ್ ಟ್ರಾನ್ಸ್ಫರ್ ಮಾಡಿದ್ರು ಮೇಡಮ್.
ಈ ರೀತಿ ತಗೊಂಡಿರೋದಕ್ಕೆ ಯಾವುದಾದ್ರೂ ಅಧಿಕೃತ ಡಾಕ್ಯುಮೆಂಟ್ಸ್ ಏನಾದರೂ ಇದೆಯಾ ನಿಮ್ಮ ಹತ್ರ?
ಮೇಡಮ್ ಇದು ಕರಪ್ಷನ್ ಅಂತ ನಿಮಗೆ ಗೊತ್ತಿದೆ ಅಲ್ಲ ಮೇಡಮ್. ಈಗೆಲ್ಲ ಒಂದೊಂದು ಗೋಡನ್ ಗೋಡ ಜಾಗದಲ್ಲಿ ಮೂರು ನಾಲ್ಕು ಗೋಡನ್ನು ಅವ್ರ ಇನ್ವಾಲ್ವ್ಮೆಂಟ್ ಇಲ್ದಿರಾ ಇದು ಯಾವುದೇ ಕಾರಣಕ್ಕೂ ಎರಡು ಮೂರು ಕ ಗೋಡನ್ ಕೊಡಲ್ಲ ಮೇಡಮ್. ಈ ಟ್ರಾನ್ಸಾಕ್ಷನ್ ಅಂತ ಹೇಳಿದ್ರೆ ಲಿಕ್ವಿಡ್ ಕ್ಯಾಶಲ್ಲಿ ಆಗುತ್ತೆ ಮೇಡಮ್. ಟ್ರಾನ್ಸಾಕ್ಷನ್ ಆನ್ಲೈನಲ್ಲಿ ಆಗಿದ್ದರೆ ನಿಮಗೆ ಕರೆಕ್ಟ್ ಪ್ರೂಫ್ ಇರುತ್ತೆ. ಮತ್ತು ಅವರೆಲ್ಲ ವೆರಿ ವೆರಿ ಕಾನ್ಫಿಡೆನ್ಷಿಯಲಿ ಸಖತ್ ಅಂದರೆ ಅದೇ ಅದೊಂದೇ ಡಿಪಾರ್ಟ್ಮೆಂಟ್ ಅಲ್ಲ, ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ಒಬ್ಬ ಅಧಿಕಾರಿ ಅಂದರೆ ಮೂರು ಜನ ಅಧಿಕಾರಿ ಮಾ ಮೂರು ಜನ ಮಾಡೋ ಕೆಲಸ ಒಬ್ಬರೊಬ್ಬರು ಕೊಡ್ತಿದ್ದಾರೆ ಮೇಡಮ್. ಈಗ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮನೆ ಮನೆ ಪೊಲೀಸ್ ಅಂತ ಹೇಳ್ತಾರೆ. ಮನೆ ಮನೆ ಪೊಲೀಸ್ ಅಂತ ಬೇಕಂತ ಹೇಳಿದ್ರೆ ಅಲ್ಲಿ ಹೋಗಿ ಒಂದೇ ಒಂದು ಸತಿ ಸುಮ್ಮನೆ ಸ್ಟೇಷನ್ ಒಳಗಡೆ ಹೋಗಿ ಮೇಡಮ್, ಒಂದು ಎಫ್ ಐ ಆರ್ ಮಾಡಬೇಕು, ಒಂದು ಎನ್ ಸಿ ಆರ್ ಮಾಡಬೇಕು ಅಂತಂದರೆ ನೀವು ಎನ್ ಸಿ ಆರ್ ಮಾಡಬೇಕಂದ್ರೆ ಒಂದು ಫೈವ್ ಮಿನಿಟ್ಸ್ ಮ್ಯಾಮ್ ಮ್ಯಾಕ್ಸಿಮಮ್. ಅಂದರೆ ಒಂದು ಪೇಜ್ ಟೈಪ್ ಮಾಡೋದಕ್ಕೆ ಎಷ್ಟಾಗುತ್ತೆ? Five minutes. ಒಂದು ಎನ್ ಸಿ ಆರ್ ಮಾಡೋದಕ್ಕೆ ನೀವೇನಾದರೂ ಒಂದು ಎಫ್ ಐ ಆರ್ ಮಾಡಬೇಕಂದ್ರೆ ಒಬ್ಬ ಮನುಷ್ಯ ಸ್ಟೇಷನ್ ಒಳಗಡೆ ದಿನ ಪೂರ್ತಿ ಕಾಯೋಂಥ ಪರಿಸ್ಥಿತಿ ಬಂದಿದೆ. ಯಾಕೆ ಅಂದರೆ ಅಲ್ಲಿಂದ ಅಲ್ಲಿ ಸಿಬ್ಬಂದಿ ಕೊರತೆ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಎಷ್ಟು ಸಿಬ್ಬಂದಿ ಕೊರತೆ ಅಂದರೆ ನಿಮ್ಗೆ ನಿಮಗೆ ಹೇಳೋಕ್ಕಾಗಲ್ಲ ಮೇಡಮ್. ಅವ್ರ ಪಾಪ ಬೆಳಗ್ಗೆ ಆರು ಗಂಟೆಗೆ ಬಂದರೆ ರಾತ್ರಿ ಒಂದು ಗಂಟೆಗೂ ಹೋಗೋಕ್ಕಾಗ್ತಾ ಇರಲ್ಲ ಮೇಡಮ್. ಈಗಿರೋ ಈಗಿರೋ ಪರಿಸ್ಥಿತಿ ಮೇಡಮ್, ನಾನೇ ನಾನೇ ಖುದ್ದಾಗಿ ಭೇಟಿ ಮಾಡಿದಾಗ ಅಲ್ಲಿರೋ ಪೊಲೀಸ್ ಕಾನ್ಸ್ಟೇಬಲ್ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್, ಇನ್ಕ್ಲೂಡಿಂಗ್ ಕಮಿಷನರ್ಸ್ ಇರ್ಬೋದು ಮೇಡಮ್, ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂತಂದರೆ ಮನೆ ಫ್ಯಾಮಿಲಿ ನೋಡೋಕ್ಕಾಗ್ತಾಯಿಲ್ಲ, ಮನೆಯವ್ರಿಗೆ ಟೈಮ್ ಕೊಡೋಕ್ಕಾಗ್ತಾಯಿಲ್ಲ. ಟೈಮ್ ಅವರು ಎಷ್ಟು ಪ್ರೆಷರ್ ಆಗ್ತಿದೆ ಅಂದರೆ ಇದರಿಂದ ಒಬ್ಬ ಸಿಬ್ಬಂದಿ ಎಷ್ಟು ಕೆಲಸ ಮಾಡೋಕ್ಕಾಗುತ್ತೆ ಮೇಡಮ್. ಇದು ಅದೊಂದೇ ಅಂತಲ್ಲ, ಈಗ ಟೀಚರ್ಸ್ ಅಂತ ಬಂದರೆ ಮೇಡಮ್, ಟೀಚರ್ಸಲ್ಲಿ ಇದ್ರಷ್ಟು ದೊಡ್ಡ ಸ್ಕ್ಯಾಮ್ ಇನ್ಯಾವುದೂ ಇಲ್ಲ, ನಾನು ಹೇಳ್ತೀನಿ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.